ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ವರಿ. ಮನಸೇ ಓ ಮನಸೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ತಾಯಿ ತನ್ನ ಮಗುವಿನ ಯಾವ ರೀತಿ ಬೆಳೆಸ್ತಾಳೆ ಅನ್ನೋದನ್ನು ನೋಡ್ಕೊಂಡು ಬಂದಿದ್ವಿ ಸ್ನೇಹಿತರೆ. ಅದೇ ರೀತಿ ಸಿಟಿಲಿರ್ತಕ್ಕಂಥ ತಾಯಿ ಯಾವ ರೀತಿ ಒಂದು ತನ್ನ ಮಗುವನ್ನು ಬೆಳೆಸ್ತಾಳೆ ಅಂತ ನೋಡ್ಕೊಂಡು ಬರೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಸಿಟಿಯಲ್ಲಿರ್ತಕ್ಕಂಥ ತಾಯಿ ತನ್ನ ಮಗುವಿನ ಬಗ್ಗೆ ಸಾಕಷ್ಟು ಭಾವನೆಗಳನ್ನು ಬೆರೆತ್ಕೊಂಡ್ಬಿಟ್ಟಿರ್ತಾಳೆ. ಎಲ್ಲ ತಾಯಂದಿರು ಅಷ್ಟೇ, ಅವಳು ಹಳ್ಳಿ ಹಳ್ಳಿಯಲ್ಲೇ ಆಗಲಿ ಸಿಟಿಯಲ್ಲೇ ಆಗಲಿ ಅಥವಾ ಇನ್ನೆಲ್ಲಾದರೂ ಇರಲಿ, ಅವಳು ತಾಯಿ ಅಂದ ತಕ್ಷಣ ಆ ಮಗುವಿನ ಜೊತೆ ಸಾಕಷ್ಟು ಭಾವನೆಗಳನ್ನು, ಅವಳ ಜೊತೆ ತನ್ನ ಒಂದು ನಿಕಟವಾದ ಸಂಬಂಧವನ್ನು ಅತಿ ಅದನ್ನು ಯಾರಿಂದಲೂ ಸಾಧ್ಯ ಇಲ್ಲ. ಒಂದು ತಾಯಿ ಒಂದು ಮಗುವಿನ ಸಂಬಂಧ ಅದು ಒಂದು ಅದಕ್ಕೆ ಇಷ್ಟೇ ಅಂತ ಇತಿ ಮಿತಿ ಇರುವುದೇ ಇಲ್ಲ. ಅಷ್ಟು ಒಂದು ಭಾವನೆಗಳನ್ನು ಅವಳು ಬರ್ತಿರ್ತಾಳೆ. ಅವಳು ಸಿಟಿಯಲ್ಲಿರ್ತಕ್ಕಂಥ ತಾಯಿ ಯಾವ ರೀತಿ ಅವಳಿಗೆ ಭಯ ಇರುತ್ತೆ ಅಂದರೆ, ಹೊರಗಡೆ ಮಗುನ ಕರ್ಕೊಂಡೋಗಿ ಊಟ ಮಾಡಿಸ್ಬೇಕು. ಇನ್ನೂ ಒಂದು ಸಣ್ಣ ಪಾಪು ಇರಬೇಕಾದ್ರೆ ಅವಳು ಈಗ ಹಳ್ಳಿಯಲ್ಲಿರಬೇಕಾದ್ರೆ ತಾಯಿ ಚಂದಮಾಮ ನೋಟ ಊಟ ಮಾಡ್ತಾ ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಎಲ್ಲ ಥರದಗಳನ್ನು ಗುಂಪು ಮಾಡಿ, ಇದು ಅಜ್ಜನ ಪಾಲು, ಇದು ಅಮ್ಮನ ಪಾಲು, ಇದು ಅತ್ತೆನ ಪಾಲು, ಇದು ಮಾಮನ ಪಾಲು, ಹಾಗೆ ದೇವರುಗಳ ಹೆಸರು ಹೇಳ್ತಾ ಹೇಳ್ತಾ ತಮ್ಮ ಸುತ್ತಮುತ್ತ ಇರ್ತಕ್ಕಂಥ ಇದು ಹನುಮಪ್ಪನ ಪಾಲು, ಇದು ಬಸವಣ್ಣನ ಪಾಲು, ಇದು ಈರಣ್ಣನ ಪಾಲು, ಈ ರೀತಿಯಾಗಿ ಮಗುವಿಗೆ ಅವಳು ಊಟ ಮಾಡಿಸ್ತಾ ಇರ್ತಾಳೆ ಹೊರಗೊಂದು ತಾಟಲ್ಲಿ ಒಂದು ಅನ್ನ ತಗೊಂಡು. ಆದರೆ ಆ ಒಬ್ಬ ತಾಯಿ ಆ ಕೆಲಸನ ಹಳ್ಳಿಯಲ್ಲಿ ಮಾಡ್ತಾಳೆ. ಅದೇ ಸಿಟಿಯಲ್ಲಿರ್ತಕ್ಕಂಥ ತಾಯಿ ಆ ಅನ್ನನ ತೊಗೊಂಡು ಹೋದರೆ ಎಲ್ಲಿ ದೃಷ್ಟಿ ಆಗಿಬಿಡುತ್ತೇನೋ, ನನ್ನ ಮಗುಗೆ ಇಷ್ಟೇ ನಾಲ್ಕು ಗೋಡೆ ಮಧ್ಯಗಳಲ್ಲೇ ಮಗು ಬದುಕಬೇಕು, ಬೆಳಿಬೇಕು. ಹಾಗಾಗಿ ಅವಳು ಮನೆಯಲ್ಲೇ ಮೊದಲೇ ಮಾತು ಅವಳು ಮಾಡೋ ತಪ್ಪು ಏನು ಅಂದರೆ, ಆ ಮಗು ಊಟ ಮಾಡೋದು ಒಂದು ಮೆಥಡ್ ಕೂಡ ಮರೆಯೋ ಹಾಗೆ ಅವಳ ಕೈಯಲ್ಲಿ ಒಂದು ಮೊಬೈಲ್ ಕೊಟ್ಟು, ಪಾಪನ ಕೈಯಲ್ಲಿ ಒಂದು ಮೊಬೈಲು, ಒಂದು ಟ್ಯಾಬು, ಇನ್ನೇನಾದರೂ ಕೊಟ್ಟು ತಾನು ಒಂದು ಸ್ಪೂನಿಂದ ಯಾವುದೋ ಒಂದು ಐದು ಬೆರಳಿಂದ ಅಮೃತ ಅಂತ ಹೇಳ್ತೀವಿ, ಐದು ಬೆರಳಿಂದ ಉಂಡ್ರೆ ಅಮೃತ ಅಂತ ಹೇಳ್ತೀವಿ. ಅವಳು ತನ್ನ ಒಂದು ಕೈ ಕೂಡ ಸ್ವಚ್ಛತವಾಗಿದ್ದರೂ ಕೂಡ ಇದೇನು ಹೈಜೆನಿಕ್ ಆಗಿದೆ ಏನು, ಸ್ಪೂನೇ ಬೆಸ್ಟು ಅಂತ ಸ್ಪೂನಿಂದ ಯಾವುದೇ ರೀತಿ ಒಂದು ಸ್ಟೈಲಿಂದ ಆಗಲಿ ಒಂದು ಸ್ಪೂನಿಂದ ಊಟ ಮಾಡಿಸೋದಕ್ಕೆ ಅವಳು ಅಭ್ಯಾಸ ಮಾಡಿಸ್ತಾಳೆ. ಸ್ಪೂನಿಂದ ಅದು ತಾ ಮನೆಯಲ್ಲೇ ಮಾಡ್ತಕ್ಕಂಥ ಯಾವುದು ಅಡುಗೆನೇ ಇರೋದಿಲ್ಲ, ಎಲ್ಲ ರೆಡಿಮೇಡ್ ಫುಡ್, ಸಿರ್ಲ್ಯಾಕು, ನೆಸ್ಟಮು, ಇದೇ ರೀತಿ ಯಾವುದೋ ಒಂದು ಪ್ರಾಡಕ್ಟ್ ಫುಡ್ಡನ್ನು ತೊಗೊಂಡು ಊಟ ಮಾಡಿಸ್ತಾರೆ. ಅದು ಊಟ ಮಾಡೋದು ಕೂಡ ಮಗುವಿಗೆ ಯಾವುದೇ ಒಂದು ಸ್ಟೋರಿ ಆಗಲಿ, ಅಲ್ಲಿ ಯಾವುದೇ ಒಂದು ಹಿರಿಯರದ ಒಂದು ಕತೆ ಆಗಲಿ, ಅಥವಾ ರಾಮಾಯಣ ಮಹಾಭಾರತ ಇರ್ತಕ್ಕಂಥ ಯಾವುದಾದ್ರೂ ಒಂದು ಹೇಳ್ತಾ ಹೇಳ್ತಾ ಯಾವುದೋ ಒಂದು ತಾಯಿ ಊಟ ಮಾಡಿಸೋದೇ ಇಲ್ಲ. ಅವಳು ಮೊಬೈಲ್ ಕೊಡ್ತಾಳೆ, ಹುಡುಗರು ಗೇಮ್ ನೋಡ್ತಿರ್ತಾವೆ, ಇವಳೇ ಫಸ್ಟ್ ಅದನ್ನು ಮೊಬೈಲಲ್ಲಿ ಗೇಮನ್ನು ಅಪ್ಲೋಡ್ ಮಾಡಿ ಈ ಥರದ ಗೇಮ್ ನೋಡ್ಕೊತಾ ಊಟ ಮಾಡಿದರೆ ಮಗು ಇನ್ನೂ ಜಾಸ್ತಿ ಊಟ ಮಾಡುತ್ತೆ ನನ್ನ ಮಗು. ಎಲ್ಲ ತಾಯಂದಿರಿಗೂ ಅಷ್ಟೇ, ಮಕ್ಕಳು ಇಷ್ಟೇ ಊಟ ಮಾಡಿದರೆ ಒಂಥರ ಬೇಜಾರು, ಜಾಸ್ತಿ ಊಟ ಮಾಡಬೇಕು.
ಹಾಗಾಗಿ ಆ ಮಮ್ಮಿ ಏನು ಮಾಡ್ತಾಳೆ, ತಾಯಿ ಏನು ಮಾಡ್ತಾಳೆ ಅಂದರೆ ಆ ಒಂದು ಮೊಬೈಲನ್ನು ಒಂದು ಏನಾದರೂ ಒಂದು ಗೇಮನ್ನು ಹಚ್ಕೊಟ್ಟು ಆ ಸ್ಪೂನಿಂದ ಅದನ್ನೆಲ್ಲ ಒಟ್ಟು ಒಂದು ಬೌಲಲ್ಲಿ ಏನು ಹಾಕ್ಕೊಂಡು ಬಂದಿರ್ತಾಳೆ ಅದು ಕಂಪ್ಲೀಟಾಗಿ ಖಾಲಿ ಆಗಬೇಕು. ಅದು ಹೊಟ್ಟೆ ತುಂಬ್ತಾ ಇಲ್ವಾ ಅದು ಮಗುಗೂ ಕೂಡ ಗೊತ್ತಾಗೋದೇ ಇಲ್ಲ. ಹಾಗೆ ಅದನ್ನು ಊಟ ಮಾಡಿಸಿಬಿಡ್ತಾಳೆ. ಅದ್ರ ಜೊತೆ ಜೊತೆಗೆ ಮಗುವಿಗೆ ಯಾ ಏನು ಊಟ ಮಾಡಿದೆ, ನಾ ಏನು ತಿಂದೆ ಅನ್ನೋದು ಕೂಡ ಗೊತ್ತಾಗೋದೇ ಇಲ್ಲ. ಎನಿ ಟೈಮ್ ಎಲ್ಲ ರೀತಿಯಲ್ಲೂ ಅವಳು ಕೊಡ್ತಕ್ಕಂಥದ್ದು ಮೊಬೈಲ್. ಈಗಿನ ಮಕ್ಕಳ ಕೈಯಲ್ಲಿ ಚಿಕ್ಕಿರೋ ಮಕ್ಕಳಿಗೂ ಕೂಡ ನಮಗಿನ್ನೂ ಮೊಬೈಲಲ್ಲಿ ಏನೂ ಗೊತ್ತಿರೋದಿಲ್ಲ, ಆದರೆ ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದರೆ ಹುಟ್ಟಿದಾಗಿಂದ ನೋಡಿ ನೋಡ್ಕೊತ ಬಂದಿದ್ದು ಮೊಬೈಲೇ ಆಗಿರುತ್ತೆ. ಅದೇ ರೀತಿ ಮಗುನ ಬೆಳೆಸ್ತಾ ಹೋಗ್ತಾಳೆ. ಆ ಮಗುನ ಯಾರಾದರೂ ಬಂದರೆ ಪಟಕ್ಕನ ಅವ್ರ ಕೈಯಲ್ಲಿ ಕೊಡೋದಿಲ್ಲ. ಮಗುನ ಅದರದ್ದೇ ಆದ ಒಂದು ಸಪ್ರೇಟ್ ರೂಮು, ಅದಕ್ಕೆ ಅದರದ್ದೇ ಆದ ಒಂದು ಬೆಡ್ಡು, ಅದರದ್ದೇ ಆದ ಒಂದು ಬಿಸಿ ನೀರು, ಫುಲ್ ಹೈಜೆನಿಕ್. ಎಲ್ಲಿ ನನ್ನ ಮಗುಗೆ ಎಲ್ಲಿ ಯಾರ ಕಡೆಯಿಂದ ಏನು ಕೆಮ್ಮು ಬರುತ್ತೋ, ನೆಗಡಿ ಬರುತ್ತೋ, ಏನಾಗುತ್ತೋ ಅನ್ನೋ ಒಂದು ಭಯ. ಹಾಗೆ ಅದೇ ರೀತಿ ಸಿಟಿಯಲ್ಲಿರ್ತಕ್ಕಂಥ ತಾಯಿ ಒಂದು ಮಾನಸಿಕವಾಗಿ ಕೂಡ ಅವಳನ್ನ ಕುಗ್ಗಿಸ್ತಾಳೆ, ಹಾಗೆ ದೈಹಿಕವಾಗಿ ಕೂಡ ಮಕ್ಕಳನ್ನ ಕುಗ್ಗಿಸ್ತಾ ಹೋಗ್ತಾಳೆ. ಈ ಮಾನಸಿಕವಾಗಿ ಯಾವ ರೀತಿ ಅಂದರೆ ಮಕ್ಕಳಲ್ಲಿ ತನಗಿರ್ತಕ್ಕಂಥ ಒಂದು ಭಯ, ಈ ಮಕ್ಕಳಲ್ಲಿ ತಾಯಿಗೆ ಇರ್ತಕ್ಕಂಥ ಭಯನ ಮಕ್ಕಳ ಮೇಲೆ ಹಾಕ್ತಾ ಹೋಗ್ತಾಳೆ. ಪಟ್ಟಂತ ಕರೆಂಟ್ ಹೋದ ತಕ್ಷಣ ಎಲ್ಲೋ ಹೋಗ್ಬೇಕಂತಿರ್ತಾವೆ, ಏ ಅಲ್ಲೆಲ್ಲ ಹೋಗಬೇಡ, ಅಲ್ಲಿ ಏನೈತೆ ಏನೋ ಇರು ನಾನು ನೋಡ್ತೀನಿ. ಅಲ್ಲಿ ಮಗುಗೆ ಹಂಗಾರೆ ಕತ್ಲ ಅಂದ್ರೆ ಡಾರ್ಕ್, ಇದು ಒಂದು ಕತ್ಲ ಅಂತ ಬಂತಂದರೆ ಅಲ್ಲೇನೋ ಭಯ, ಅಲ್ಲಿ ಏನೂ ಇರುವುದೇ ಇಲ್ಲ, ಹೋಗು ಏನದ ನೋಡು ತೊಗೊಂಡು ಬಾ ಅಂತ ತಾಯಿ ಹೇಳೋದೇ ಇಲ್ಲ. ಅದೇ ಒಬ್ಬ ತಾಯಿ ಹಳ್ಳಿಯಲ್ಲಿರ್ತಕ್ಕಂಥ ತಾಯಿ ಕರೆಂಟ್ ಹೋತಂದರೆ ಸಾಕು, ಹುಡುಗರು ಬಿಂದಾಸ್ ಹೊರಗೆ ಆಟ ಆಡ್ತಾ ಇರ್ತಾವೆ, ಹೋಗಿ ತೊಗೊಂಡು ಬಾ ಅಂತ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಏನಾದರೂ ಒಂದು ಕತ್ಲ ಅಂತ ಆವರಿಸ್ತು ಅಂದರೆ ಆ ತಾಯಿ ಮಗುನ ಬಿಡಾಕ ಭಯ, ಎಲ್ಲಿ ಬಿದ್ದುಬಿಡುತ್ತೇನೋ, ಎಲ್ಲಿ ಏನಾಗ್ಬಿಡುತ್ತೇನೋ, ಕತ್ಲಕ್ಕೆ ಏನಾದರೂ ಆಗ್ಬಿಡುತ್ತೇನೋ ಅನ್ನೋ ಒಂದು ತನ್ನ ಒಂದು ಭಯಕ್ಕೆ ಆ ಮಗುಗೂ ಕೂಡ ಮೊದಲೇ ಮಾತಾಗಿ ಅಲ್ಲಿಂದ ಒಂದು ನೆಗೆಟಿವ್ ಎನರ್ಜಿನ, ಒಂದು ನಕಾರಾತ್ಮಕ ಭಾವನೆಗಳನ್ನು ತುಂಬ ಗೊತ್ತಿಲ್ಲದೆ ತುಂಬ್ತಾ ಹೋಗ್ತಾಳೆ ತಾಯಿ. ಇನ್ನೇನಾದರೂ ಮಗು ಮಾಡಬೇಕು, ತನ್ನ ಒಂದು ಆ್ಯಕ್ಟಿವಿಟಿನ ಮಾಡಬೇಕು, ದೈನಂದಿಕವಾಗಿ ಅವಳು ಮಗು ಬೆಳಿಬೇಕು ಅಂತ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಸ್ಕೂಲ್ಗೆ ತನ್ನದೇ ಆದ ಒಂದು ಬ್ಯಾಗು, ಟಿಫಿನ್ ಬ್ಯಾಗು ಇನ್ನು ಒಯ್ಬೇಕು ಅಂತ ಹೇಳ್ತಿರ್ಬೇಕಾದ ಹೊತ್ತಿನಲ್ಲಿ ಕೂಡ ತಾಯಿ ಕೂಡ ಮಗುವಿಗೆ ಇದು ಹೆವಿ ಆಗಿಬಿಡುತ್ತಾ, ಮಗುವಿನ ದುಬ್ಬು ಬ್ಯಾಕ್ ಪೇನ್ ಬಂದುಬಿಡುತ್ತಾ. ಹಾಗಾಗಿ ತಾಯಿನೇ ಅದು ಬ್ಯಾಗು, ಟಿಫಿನ್ ಬ್ಯಾಗು ಎಲ್ಲನೂ ತಾಯಿನೇ, ಕತ್ತಿಗತೆ ಎಲ್ಲ ತಾಯಿನೇ ಹೊತ್ಕೊಂಡು ಆ ಮಗುವಿನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾಳೆ. ಅದು ಮಗುಗೆ ಯಾವುದು ಎಫೆಕ್ಟ್ ಗೊತ್ತಾಗೋದಿಲ್ಲ, ನಾ ಸ್ಕೂಲಿಗೆ ಹೋಗ್ತಾ ಇದ್ದೀನ, ಯಾವುದು ಬ್ಯಾಗಲ್ಲಿ ಎಷ್ಟು ಬುಕ್ಸ್ ಇದಾವು, ಇದು ವಜ್ಜ ಇದೆಯಾ, ಇದನ್ನು ಹೊತ್ಕೋಬೇಕಾ ಬೇಡವಾ, ಹ್ಞೂ ಗೊತ್ತಾಗೋದೇ ಇಲ್ಲ. ಎಲ್ಲ ತಾಯಿನೇ ತೊಗೊಂಡು ಹೋಗಿ ಮಗುಗಲ್ಲಿ ಸ್ಕೂಲಲ್ಲಿ ಬಿಟ್ಟು, ಸ್ಕೂಲಲ್ಲಿ ಒಂದು ಹತ್ತು ಸಲ ಅದನ್ನು ಮಗುಗೆ ಹೇಳಿ, ಯಾರಿಗೂ ನೀರು ನೀ ಕುಡಿಬಾರ್ದು, ಯಾರ್ದು ನೀ ತಿನ್ನಬಾರ್ದು, ಎಲ್ಲಿ ನೀ ಹೋಗಬಾರ್ದು, ಈ ರೀತಿ ಒಂದು ಆ ಮಗುವಿಗೆ ಸಾಕಷ್ಟು ನಕಾರಾತ್ಮಕ ಭಾವನೆಗಳನ್ನು, ಅಂದರೆ ಭಯದ ಒಂದು ಛಾಯಾ ಒಂದು ವಾತಾವರಣ ತುಂಬಿಸ್ತಾ ಹೋಗ್ತಾಳೆ. ಅದೇ ರೀತಿ ಅದೇ ರೀತಿ ಮಕ್ಕಳಿಗೆ ಏನಾಗ್ಬಿಡುತ್ತೆ ಅಂದರೆ ಸ್ಕೂಲಿಗೆ ಹೋಗ್ತಾ ಹೋಗ್ತಾ ಅವ್ರದ್ದು ಒಂದು ಬ್ಯಾಗ್, ಅವ್ರದ್ದು ಒಂದು ಪರ್ಸ್ನಲ್ ಕೆಲಸನ ಸಣ್ಣದೇ ಇರಲಿ, ಅವ್ರದ್ದು ಒಂದು ಸಣ್ಣದೇ ಬ್ಯಾಗ್ ಇರಲಿ ಹಾಕ್ಕೊಂಡು ಅವ್ರಿಗೆ ಅದರದ್ದೇ ಆದ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹೌದು, ಇದು ನನ್ನ ಬ್ಯಾಗು, ನಾನೇ ಹಾಕ್ಕೋಬೇಕು, ನಾನೇ ಹಿಡ್ಕೋಬೇಕು.
ಯಾವುದೇ ರೀತಿಯಾಗಿ ಒಂದು ಭಾವನೆಗಳು ಗೊತ್ತಾಗೋದೇ ಇಲ್ಲ. ಇದರಲ್ಲಿ ಎಷ್ಟು ವಜ್ಜೆ ಇದೆ ಆ ರೀತಿ ನಾವು ಮಕ್ಕಳಿಗೆ ಹಾಕೋದ್ರಿಂದ ಅವ್ರಿಗೂ ಕೂಡ ಒಂದು ಬ್ಯಾಕ್ ಬೋನ್ ಅಂತ ಏನಿರುತ್ತಲ್ವ ಅದು ಕೂಡ ಸ್ಟ್ರಾಂಗ್ ಆಗಿ ಕೂಡ ಆಗುತ್ತೆ. ಮಕ್ಕಳ ಹಳ್ಳಿಯಲ್ಲಿ ನೋಡಿ ತುಂಬ ಚೆನ್ನಾಗಿ ಹೊರಗಡೆ ಬಾಲ್ ಆಡೋದು, ಖೋಖೋ ಆಡೋದು, ಥ್ರೋಬಾಲ್ ಆಡೋದು, ಈ ಥರ ಚಕ್ರ ಎಸೆತ ಎಲ್ಲ ಮಾಡೋದ್ರಿಂದ ಅವರ ಒಂದು ಬೋನ್ಸ್ ಏನಿರ್ತಾವಲ್ಲ, ನಮ್ಮ ನರಗಳು ಏನಿರ್ತಾವಲ್ವ, ಎಲ್ಲ ಎಲುಬುಗಳು ಏನಿರ್ತಾವಲ್ಲ, ಎಲ್ಲ ಗಟ್ಟಿ ಆಗಿಬಿಡ್ತಾ ಹೋಗ್ತಾವೆ. ನಮ್ಮ ಹಳ್ಳಿಯಲ್ಲಿರ್ತಕ್ಕಂಥ ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳು ನೋಡಿ ಎಲ್ಲ ವೀಕ್ ಎತ್ತಕ್ಕಂಥ ಒಂದು ಏನು ಮಗು ಇರುತ್ತಲ್ವ, ಸ್ಕೂಲಿಗೆ ಹೋದ್ಮೇಲೆ ಸ್ಕೂಲ್ ಗ್ರೌಂಡಲ್ಲಿ ಸಾಕಷ್ಟು ಗೇಮ್ಗಳನ್ನ ಆಟ ಆಡ್ತಾ ಇರ್ತಾರೆ. ಹೋಗೋಕ್ಕಿಂತ ಮುಂಚೆ ಮಮ್ಮಿ ಒಂದು ತಲೆಯಲ್ಲಿ ಅವ್ರಿಗೆ ಒಂದು ಸ್ಲೋಗನನ್ನು ಹೇಳಿಬಿಟ್ಟಿರ್ತಾರೆ, ಆಟ ಆಡ್ತಿರ್ಬೇಕಾದ್ರೆ ಹುಷಾರಿ, ಎಲ್ಲಿ ಬೀಳೋಂಗಿಲ್ಲ, ಏನೂ ಪೆಟ್ಟು ಮಾಡ್ಕೋಬಾರ್ದು, ಅದು ಮತ್ತೆ ಅಲ್ಲಿ ಪಸ್ ಆಗುತ್ತೆ ಅಂದ್ರೆ ಕೀವು ಆಗುತ್ತೆ, ಹಾಗಾಗಿ ಎಲ್ಲ ರೀತಿಯಿಂದ ಹುಷಾರು ಅಂತಲೇ ಹೇಳಿ ನಾವು ಸ್ಕೂಲಿಗೆ ಅವ್ರನ್ನ ಬಿಟ್ಟು ಬಂದಿರ್ತೀವಿ ಅಲ್ವಾ ಸ್ನೇಹಿತರೆ. ಹಾಗಿದ್ಮೇಲೆ ಆ ಮಗುಗೆ ತಲೆಯಲ್ಲಿ ಒಂದು ಯಾವಾಗಲೂ ಒಂದು ಭಯ ಇರುತ್ತೆ. ಎಲ್ಲಿ ಇವಾಗ ಗೇಮ್ಸ್ ಪೀರಿಯಡ್ ಅಂದ ತಕ್ಷಣ ಸಾಕು ಎಲ್ಲ ಹುಯ್ಯಂತ ಹುಡುಗರು ಓಡಿ ಹೋಗಿ ಹೊರಗೆ ಆಟ ಆಡ್ತಿರ್ತಾವೆ. ಅದರಲ್ಲಿ ಸುಮಾರು ಜನ ರಫ್ ಆ್ಯಂಡ್ ಟಫ್ ಇರೋ ಹುಡುಗರು ಕೂಡ ಇರ್ತಾರೆ, ಸಾಫ್ಟಾಗಿ ಬೆಳೆಸಕ್ಕಂಥ ಮೆತ್ತಗೆ ಇರುವಂಥ ಕೆಲವೊಂದಿಷ್ಟು ಮಕ್ಕಳು ಇರ್ತಾರೆ. ಅದರಲ್ಲಿ ಸಾಕಷ್ಟು ಜನ ಓಡಿ ಓಡಿ ಎಲ್ಲ ಓಡೋದು, ಓಟದ ಸ್ಪರ್ಧೆ, ಕಬಡ್ಡಿ ಈ ಥರದ್ಗಳನ್ನ ಆಟ ಆಡ್ತಿರ್ಬೇಕಾದ್ರೆ ಇಲ್ಲಿ ಭಯದಿಂದ ಬೆಳೆಸಕ್ಕಂಥ ಏನು ಮಕ್ಕಳು ಇರ್ತಾರಲ್ಲ ಅವ್ರನ್ನ ಅವು ಕೆಲವೊಂದಿಷ್ಟು ಫ್ರೆಂಡ್ಸ್ ಆಟ ಆಡೋಕೆ ಕರೆದ್ರೆ ಅವ್ರ ಮಕ್ಳಿಗೆ ಭಯ ಇರ್ತೇ ಬೇಡಪ್ಪ, ನಾ ಎಲ್ಲಿ ಬಿದ್ದು ಬಿಡ್ತೀನೇನೋ, ಬಿದ್ದರೆ ಗಾಯ ಆಗಿಬಿಡುತ್ತೆ, ಗಾಯ ಆದ್ರೆ ಕೀವು ಆಗಿಬಿಡುತ್ತೆ, ನನಗೆ ತುಂಬ ತ್ರಾಸಾಗುತ್ತೆ ಅನ್ನೋ ಒಂದು ಭಯ ಇರುತ್ತೆ ಅವ್ರಿಗೆ. ಹೋಗಲಿ ಸರ್ ಬೈದ ಮೇಲೆ ಆಡಲೇಬೇಕು ಅಂತ ಕಡ್ಡಾಯವಾಗಿ ಸರ್ ಹೇಳಿದ ಮೇಲೆ ಮಗು ಓಡೋಕೆ ಶುರು ಮಾಡುತ್ತೆ. ಅದು ಅಲ್ಲಿ ಫಾಸ್ಟಾಗಿ ಓಡೋದೇ ಇಲ್ಲ, ಯಾಕಂದ್ರೆ ಅವ್ರ ಮನೇಲಿ ಫಸ್ಟ್ ಅವ್ರ ತಾಯಿ ಹೇಳಿ ಕಳಿಸಿರ್ತಾಳೆ, ಜಾಸ್ತಿ ಜೋರಾಗಿ ಓಡೋಕೆ ಹೋಗ್ಬೇಡ, ಓಡಿದೆ ಅಂದ್ರೆ ನೀ ಬಿದ್ದು ಬಿಡ್ತಿ, ಈಗ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ. ಹಾಗಾಗಿ ಅದು ಸಾವಕಾಶ ಓಡ್ತಾ ಇರ್ತೆ. ಸಾವಕಾಶ ಓಡಿ ಓಡಿದ್ರು ಕೂಡ ಕೆಲವೊಂದು ಸಲ ಆ ಮಗು ಬಿತ್ತು ಅಂತಂದರೆ ಆ ಮಗುನಲ್ಲಿ ಎಷ್ಟು ಭಯ ಇರುತ್ತೆ ಅಂತ ನೋಡಬೇಕು ನೀವು. ನಾನಂತೂ ಸಾಕಷ್ಟು ಇಂಥ ಮಕ್ಕಳು ನೋಡಿದ್ದೀನಿ. ಸ್ವಲ್ಪ ಸ್ವಲ್ಪ ಬಿದ್ದಿರುತ್ತೆ. ನಮ್ಮ ಮನೆಗೆ ಒಬ್ಬರು ಪಾಪನ ಬಿಡಾಕೆ ಬರ್ತಿದ್ರು, ಸ್ವಲ್ಪ ಸ್ವಲ್ಪ ಜಸ್ಟ್ ಹಿಂಗೆ ಬಿತ್ತು ಅಂದರೂ ಕೂಡ ಏನೂ ಆಗಿರೋದೇ ಇಲ್ಲ, ಇಲ್ಲಿ ಏನೂ ಆಗಿರೋದಿಲ್ಲ, ಕಾಲಿಗೂ ಏನೂ ಆಗಿರೋದಿಲ್ಲ, ಸುಮ್ಮ ಅಲ್ಲೇ ಕುಂತಲ್ಲೇ ಕುಂತ ಅಳೋದು, ಆ ಇಲ್ಲಂಗೆ ನೋವು ಆಯ್ತು, ಇಲ್ಲೇನೋ ಆಯಿತು, ಜಸ್ಟ್ ಒಂದು ಹಿಂಗೆ ತೆರೆದಿರುತ್ತೇನೋ ಅಷ್ಟಕ್ಕೇ ಶುರು. ಡಾಕ್ಟರ್ಸ್ ಎಲ್ಲ ಅಂಜಿ ಅದಕ್ಕೊಂದು ಕ್ರೀಮ್ ಹಚ್ಚಿ, ಆ್ಯಂಟಿಬಯೋಟಿಕ್ ಕ್ರೀಮ್ ಹಚ್ಚಿ, ಡೆಟಾಲ್ ಹಾಕಿದ್ರು ರಕ್ತ ಬಂದಿರೋದಿಲ್ಲ, ಜಸ್ಟ್ ಹಿಂಗೆ ಕ್ರ್ಯಾಶ್ ಹಿಂಗೆ ತೆರೆದಿರುತ್ತೆ. ಅಷ್ಟಕ್ಕೆ ಆ ಮಗು ಅಷ್ಟೊಂದು ಭಯ. ಮನೆಗೆ ಬರ್ತಾ ಬರ್ತಾ ಮಗು ಕುಂಟ್ಕೊಂತ ಕುಂಟ್ಕೊಂತ ಬರ್ತಾ, ಯಾಕಂದ್ರೆ ಆ ಒಂದು ಇಷ್ಟೇ ಇಷ್ಟು ಕೆರೆದಂತನ ಮಮ್ಮಿ ನೋಡಬೇಕು ಅವ್ರ ಮಮ್ಮಿಗೆ, ಅಯ್ಯೋ ನನ್ನ ಮಗು ಸ್ಕೂಲಲ್ಲಿ ಬಿತ್ತರಿ, ನನ್ನ ಮಗು ಸ್ಕೂಲಲ್ಲಿ ಬಿತ್ತು ಅಂತೆಲ್ಲ ಅಕ್ಕಪಕ್ಕದವ್ರ ಮನೆಗೆಲ್ಲ ಹೇಳ್ತಾರೆ. ಅದು ಜಸ್ಟ್ ಒಂದು ಆಗಿರುತ್ತೆ, ಅದಕ್ಕೆ ಅದಕ್ಕಿಂತ ಹೆಚ್ಚಾಗಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಅದಕ್ಕೆ ಔಷಧನ ಹಾಕಿ ಆ ಒಂದು ನೋವಿನ ಭಯಕ್ಕಿನ ಅದಕ್ಕೆ ಮಾನಸಿಕವಾಗಿ ಭಯ ಜಾಸ್ತಿ ಆಗಿಬಿಡುತ್ತೆ. ಮಾನಸಿಕವಾಗಿ ಭಯ ಜಾಸ್ತಿ ಇರೋದ್ರಿಂದ ಕೆಲವೊಂದು ಸಲ ನೋಡಿ ಸ್ನೇಹಿತರೆ, ಮಾನಸಿಕವಾಗಿ ನಾವು ಭಯನ ಕಾಯಿಲೆಗಳನ್ನು ಹೆಚ್ಚು ಮಾಡ್ಕೊಂಡ್ಬಿಟ್ರೆ ನಮ್ಮ ಒಂದು ಮನಸ್ಥಿತಿ ಯಾವ ರೀತಿ ಇರುತ್ತಂದ್ರೆ ಅರ್ಧ ಮನಸ್ಸಿನಿಂದಲೇ ನಮ್ಮ ಕಾಯಿಲೆಗಳು ಇನ್ನೂ ಹೆಚ್ಚಾಗಿ ಅವು ಸ್ಟ್ರಾಂಗ್ ಆಗಿಬಿಡ್ತಾವೆ. ಹೇ ಅದೇನು ಮಾಡುತ್ತೆ ಬಿಡು ಅಂತ ನೀವು ಬಿಟ್ಟು ನೋಡಿ ಬೇಕಂದರೆ ನೀವು ಅಗದಿ ಸ್ಟೇಬಲಾಗಿ ಎದ್ದು ನಿಲ್ತೀರಿ. ಅದೇ ಅಯ್ಯೋ ನಂಗೆ ತ್ರಾಸ ತ್ರಾಸ ಅಂತ ಅನ್ಕೋತಾ ಇದ್ದರೆ ಅದರಲ್ಲೇ ನೀವು ಕಳೆದು ಬಿಡ್ತೀರ. ಆ ಮಗು ಹಾಗೆ ಬಿಡುತ್ತೆ. ಸ್ವಲ್ಪೇ ಸ್ವಲ್ಪ ನೋವಿಗೆ ಅದು ಮಗು ಟಾಯ್ಲೆಟ್ ಹೋಗೋದಕ್ಕೂ ನೋಡಬೇಕು ನೀವು. ಮಮ್ಮಿ ಮಮ್ಮಿ ಅಂತ ಕರೆದು ಮಮ್ಮಿ ಕೈ ಹಿಡ್ಕೊಂಡು ನಿಧಾನವಾಗಿ ಹೋಗಿ, ಅಷ್ಟು ಪೇನ್ ಅದಕ್ಕೆ ಅದಕ್ಕೆ ಅಷ್ಟು ಕೆಲಸ ಮಾಡಿಸ್ಕೊತೈತೆ ಮಮ್ಮಿ ಕಡೆಯಿಂದ. ತಾನಾಗಿ ಏನೂ ಮಾಡೋದಿಲ್ಲ ಕೆಲಸ, ಎಲ್ಲ ಇನ್ನೊಬ್ಬರೇ ಮಾಡಬೇಕು, ಇನ್ನೊಬ್ಬರೇ ತಿನ್ನಿಸ್ಬೇಕು. ಅವತ್ತು ಹೋಮ್ವರ್ಕು ಮಾಡೋದಿಲ್ಲ, ಯಾಕಂದ್ರೆ ಕೈ ನೋವಾಗಿರುತ್ತಲ್ವ. ಎಲ್ಲಿ ಕಡೆ ಈ ಕಡೆ ಎಲ್ಲಾದರೂ ಒಂದು ಸ್ವಲ್ಪ ನೋವಾದರೆ ಅದೇ ಇನ್ನೊಂದು ಹುಡುಗ ಬಿದ್ದಿದ್ದ ಅಂತ ನೋಡಬೇಕು ನೀವು. ಕನ್ನಡ ಶಾಲೆ ಪ್ರಾಥಮಿಕ ಸ್ಕೂಲಲ್ಲಿ ಹೋಗಿ ನೋಡಿರಿ ಸ್ನೇಹಿತರೆ, ಅಲ್ಲಿ ಇರ್ತಕ್ಕಂಥ ಮಕ್ಕಳು ನೋಡಬೇಕು. ನಮ್ಮ ಅಣ್ಣ ಅಲ್ಲಿ ಟೀಚ್ ಮಾಡ್ತಿರ್ತಾನೆ, ಮನೆಗೆ ಬಂದು ಹೇಳ್ತಿರ್ತಾರೆ, ಸ ಅವತ್ತೇನು ಡ್ಯಾನ್ಸ್ ಮಾಡಿದ್ದೇವೆ ಅಣ್ಣ. ಮಕ್ಕಳು ಬಿತ್ತು ಅಂದ್ರೆ ಏನು ಮಾಡ್ತಾರಂತ ಸಿಂಪಲ್ ಗಾಯ ಎಲ್ಲ ಆಗ್ಬಿಟ್ಟಿರ್ತಾವೆ, ಒಡೆದು ಬಿಟ್ಟಿರ್ತಾವೆ, ಕಬಡ್ಡಿ ಆಡ್ತಾರೆ, ಅಷ್ಟು ಜೋರು ಆಡಿರ್ತಾರಂತ ಅಲ್ಲಿರ್ತಕ್ಕಂಥ ಒಂದಿಷ್ಟು ಮಣ್ಣನ್ನು ಹಚ್ಕೊಂಡ್ಬಿಡ್ತಾರೆ ಒಂದು, ಇಲ್ಲಾಂದರೆ ತಮ್ಮದ ಒಂದು ಎಂಜಲು ಉಗುಳು ಅಂತ ಏನು ಹೇಳ್ತೀವಲ್ಲ, ಉಗುಳು ತೊಗೊಂಡು ಹಚ್ಕೊಂಡ್ಬಿಡ್ತಾರಂತ. ಸರೇ ಗಾಬರಿಯಾಗಿ ಏನಾಯ್ತು ನೋಡೋಣ ಬಾರೋ ಇಲ್ಲ ಅಂತ ಕರೆದ್ರೆ, ಏ ಏನಾಗಲ್ರಿ ಸರ, ಒಂದು ಸ್ವಲ್ಪ ಕೆತ್ತೈತಿ, ಒಂದು ಸ್ವಲ್ಪ ರಕ್ತ ಬರತೈತಿ, ಡೆಟಾಲ್ ಹಾಕ್ತೀವಿ ಅಂದರೆ ಡೆಟಾಲ್ ಗಿಟಾಲ್ ಏನು ಬ್ಯಾಡ್ರಿ ನಮ್ಗೆ ನಡೆಯಲ್ಲ, ಮಣ್ಣು ಹಾಕ್ಕೊಂಡ್ಬಿಡ್ತೀವಿ ನಾವು. ಅಲ್ಲಿರ್ತಕ್ಕಂಥ ಭೂಮಿ ತಾಯಿ ಮಣ್ಣಲ್ಲಿ ಕೂಡ ಅಷ್ಟೊಂದು ಹೇರಳವಾದ ಶಕ್ತಿ ಇದೆ ಅಲ್ವಾ ಸ್ನೇಹಿತರೆ. ಅಲ್ಲಿಂದ ನಾವು ಊಟ ಮಾಡ್ತೀವಿ. ಆ ಒಂದು ಮಣ್ಣನ್ನು ಹಾಕ್ಕೊಂಡು ಅದು ಮನೆಗೆ ಹೋಗ್ತಾ ಹೋಗ್ತಾ ಗಾಯನ ನೆನಪಿರೋದಿಲ್ಲ. ಯಾರೋ ಅವ್ರ ಮಮ್ಮಿ ಸುದ್ದಿ ಮುಟ್ಸಿರ್ತಾರೆ ನಿಮ್ಮ ಮಗ ಬಿದ್ದ ಅಂತ. ಮಮ್ಮಿ ಕೇಳಿದ್ರು ಕೂಡ ಹೇ ಏನಾಗಿಲ್ವಾ, ಸ್ವಲ್ಪ ಬಿದ್ದಿದ್ದೆ ಕೆತ್ತಿತ್ತು, ಮುಗೀತು. ನೆಕ್ಸ್ಟ್ ಡೇ ಹುಡುಗ ಅಗದಿ ಸ್ಟ್ರಾಂಗ್ ಆಗಿ ಸ್ಕೂಲಿಗೆ ಬರ್ತಾನೆ. ಈ ಮಗುನ ನೋಡಬೇಕು, ಸೇಮ್ ಇಬ್ಬರು ಫ್ರೆಂಡ್ಸ್ ಇರ್ತಾರೆ, ಬಿತ್ತ ಅಂತ ಅಂದ್ಕೊಳ್ಳಿ ನೀವು. ಈ ಮಗು ನೆಕ್ಸ್ಟ್ ಬರಬೇಕಾದ್ರೆ ಇಲ್ಲೊಂದು ಹ್ಯಾಂಡಿ ಪ್ಲಾಸ್ಟು, ಇಲ್ಲೊಂದು ಹ್ಯಾಂಡಿ ಪ್ಲಾಸ್ಟು, ಒಂದು ಯಾರೋ ಒಬ್ಬರು ವಾಟರ್ ಬ್ಯಾಗ್ ಹಿಡ್ಕೊಂಡು ಕೈ ನೋವು, ಹೋಮ್ವರ್ಕ್ ಬರೆಯೋಕ್ಕಾಗಲ್ಲ, ಏನು ಬರ್ಸಿದ್ರು ಬರೆಯೋಕ್ಕಾಗಲ್ಲ. ಅವತ್ತೊಂದಿನ ಎಲ್ಲ ಏನೇನು ಎಕ್ಸಸೈಸ್ ಮಾಡೋವಿರ್ತಾವೆ, ಏನೇನು ಪೀರಿಯಡ್ ಇರ್ತಾವೆ, ಎಲ್ಲ ಡಲ್ಲಾಗೇ ಇರ್ತಾನೆ ಹುಡುಗ. ಯಾಕಂದರೆ ಅವನಿಗೆ ದೇಹದ ಮೇಲೆ ಆಗ್ತಕ್ಕಂಥ ಗಾಯದಕ್ಕಿಂತ ಮನಸ್ಸಿಗೆ ಆಗಿರುವಂಥ ಗಾಯ ಜಾಸ್ತಿ. ಅದಕ್ಕೆಲ್ಲ ಕಾರಣ ಹಿಂದಿರ್ತಕ್ಕಂಥ ಕಣ್ಣಿಗೆ ಕಾಣದಂಥ ತಾಯಿಯ ಒಂದು ಮನಸ್ಸು. ಅವಳು ಅದನ್ನು ಸಾಕಷ್ಟು ಸ್ಟಾರ್ಟಿಂಗಿಂದ ಹಿಡಿದು ಆ ಮಗು ಎಲ್ಲಿ ಬೀಳುತ್ತೋ ಏನೋ, ಮನೆಯೆಲ್ಲ ಬೆಡ್ ಹಾಕ್ಬಿಟ್ಟಿರ್ತಾರೆ, ಕರ್ಲಾನ್ ಬೆಡ್ ಬಿತ್ತು ಅಂದ್ರೆ ಈ ಗಾದಿ ಮೇಲೆ ಬೀಳಲಿ, ಸುತ್ತ ಒಂದು ಲೋಡ್ ಇಡೋದು, ಅತ್ತಾಗಿತ್ತಾಗ ಬಿತ್ತು ಅಂದರೆ ಇದ್ರ ಮೇಲೆ ಬೀಳಲಿ, ಅಷ್ಟೊಂದು ಅದನ್ನು ಸಾಫ್ಟಾಗಿ ಬೆಳೆಸ್ಬಿಟ್ಟಿರ್ತಾರೆ. ಅದು ಬೆಳೀತಾ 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 ಕೂಡ ಅದು ಮಗು ಕೂಡ ಅಷ್ಟೇ ಸಾಫ್ಟಾಗಿರುತ್ತೆ. ಹಾಗಾಗಿ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ತಾಯಂದಿರು ಎಲ್ಲೇ ಸಿಟಿಯಲ್ಲಿ ಇರಲಿ, ಹಳ್ಳಿಯಲ್ಲೇ ಇರಲಿ, ಈ ಥರ ಒಂದು ಸಾಕಷ್ಟು ಪೇರೆಂಟ್ಸ್ನ ನೋಡೋದಾದರೆ ಮೂರು ಥರದ ಪೇರೆಂಟ್ಸ್ ಇರ್ತಾರೆ ಅಂತ ನನಗೆ ಗೊತ್ತು. ಒಂದು ಅತಿಯಾಗಿ ಮಕ್ಕಳನ್ನ ಪ್ರೀತಿ ಮಾಡೋದು, ಅತಿಯಾಗಿ ಅತೀ ಮುದ್ದು ಅತೀ ಪ್ರೀತಿ, ಎಲ್ಲಿ ಏನಾಗಿಬಿಡುತ್ತೋ, ಅವರೇ ಊಟ ಮಾಡಿಸೋದು, ಅವರೇ ಬಾಯಿ ತೊಳ್ಸೋದು, ಅವರೇ ನೀರು ಕುಡಿಸೋದು, ಅವರೇ ತಮ್ಮ ಹೋಮ್ವರ್ಕನ್ನು, ಮಕ್ಕಳ ಹೋಮ್ವರ್ಕನ್ನು ಕೂಡ ಅವರೇ ಹೆಂಗೆ ಹೆಂಗಾರು ಆ್ಯಸಿ ಪಿಸಿ ಬರೀದು. ಒಟ್ಟು ಮಕ್ಕಳಿಗೇನು ಹೆವಿ ತ್ರಾಸಾಗಬಾರ್ದು, ಆರಾಮಾಗಿ ನನ್ನ ಮಗ ಬೆಳಿಬೇಕು. ಆ ಮಕ್ಕಳಿಗೆ ಎ ಸಿ ರೂಮಲ್ಲೇ ಮಲಗಿಸೋದು, ಹೊರಗಿನ ಬಿಸಿಲು ಗೊತ್ತಾಗದೇ ಇರುವ ಹಾಗೆ ಮನೆಯಲ್ಲೇ ಮಕ್ಕಳನ್ನ ಬೆಳೆಸೋದು. ಇನ್ನೊಂದು ರೀತಿ ಪೇರೆಂಟ್ಸ್ ಇರ್ತಾರೆ, ಏ ಆದ್ರಾತು ಬಿಟ್ಟರೆ ಬಿಡ್ತು, ನೆಗ್ಲೆಕ್ಟ್, ಎಷ್ಟು ಓದ್ತಾನ ಓದ್ತಾನ, ಇಷ್ಟು ಮಾರ್ಕ್ಸ್ ಬಂತ ಆಯಿತು ಬಿಟ್ಟು, ಆ ರೀತಿ ಒಂದು ಪೇರೆಂಟ್ಸ್ ಇರ್ತಾರೆ. ಇನ್ನೂ ಒಂದು ಪೇರೆಂಟ್ಸ್ ಇರ್ತಾರೆ, ಅವ್ರಿಗೆ ಇರ್ತಕ್ಕಂಥ ಒಂದು ಎಕ್ಸಾಮ್ ಆಗಿರ್ಬೋದು, ಅವ್ರಿಗೆ ಇರ್ತಕ್ಕಂಥ ಒಂದು ಏನಾದರೂ ಇದ್ದರೂ ಕೂಡ ಇದನ್ನೆಲ್ಲ ಟೆನ್ಷನ್ ತೊಗೊಳ್ಳೋದು ಇನ್ನೊಂದು ಪೇರೆಂಟ್ಸಿದ ಸ್ವಭಾವ. ಈ ಥರ ಮೂರು ಥರದ ಪೇರೆಂಟ್ಸ್ ವಿಭಿನ್ನ ವಿಭಿನ್ನ ಮನಸ್ಸಿನ ಸ್ಥಿರತೆಯಲ್ಲಿ ಸಾಕಷ್ಟು ಪೇರೆಂಟ್ಸನ್ನ ನಾನು ನೋಡಿದ್ದೇನೆ ಸ್ನೇಹಿತರೆ. ಈ ರೀತಿಯಾಗಿ ಅತಿಯಾಗಿ ಪ್ರೀತಿ, ಅತಿಯಾದದ್ದು ಅಮೃತವಾದರೂ ಕೂಡ ವಿಷ ಅಂತ ಹೇಳ್ತೀನಿ ನಾನು. ಇದು ಗಾದೆ ಮಾತು ಕೂಡ ಇದೆ. ನಮ್ಮ ಮಮ್ಮಿ ಯಾವಾಗಲೂ ಇದನ್ನೊಂದು ನಂಗೆ ಯಾವಾಗಲೂ ಡೈಲಾಗ್ ಹೇಳ್ತಾನೆ ಇರ್ತಾರೆ. ಅತಿಯಾಗಿ ನಾವು ಯಾವುದೇ ತಿಂದರೂ ಕೂಡ ಅದು ಕೆಲವೊಂದು ಸಲ ವಿಷಾನೇ ಅಲ್ವಾ ಸ್ನೇಹಿತರೆ. ಅತಿಯಾಗಿ ತಿಂದದ್ದು ಯಾವುದೋ ಅತಿಯಾದ ಒಳ್ಳೆಯದಲ್ಲ, ಅತಿಯಾಗಿ ಪ್ರೀತಿನೂ ಕೂಡ ಒಳ್ಳೆಯದಲ್ಲ. ಯಾಕಂದರೆ ಅತೀ ಪ್ರೀತಿ ನಾವು ಇನ್ನೊಬ್ಬರ ಮೇಲೆ ಮಾಡ್ತಾ ಮಾಡ್ತಾ ಹೋದರೆ, ಅವರನ್ನೇ ಅವಲಂಬಿತ ಮಾಡ್ತಾ ಹೋದರೆ ಕೆಲವೊಂದು ಸಲ ಅದು ಪ್ರೀತಿ ನಮ್ಗೆ ಪಂಜರ ಥರ ಆಗಿಬಿಡುತ್ತೆ. ಎಷ್ಟು ಅವ್ರ ಪ್ರೀತಿಯಲ್ಲೇ ಇರಬೇಕಾಗತ್ತೆ. ಇನ್ನೊಬ್ಬರನ್ನ ನಾವು ಪ್ರೀತಿ ಮಾಡೋಕ್ಕೆ ಅವರು ನಮ್ಗೆ ಆಸ್ಪದ ಕೊಡೋದಿಲ್ಲ. ಇನ್ನೊಬ್ಬರು ಪ್ರೀತಿ ಮಾಡಿರಿ ಆ ಸಮಯದಲ್ಲಿ ಅವರಿಗೆ ದುಶ್ಮನ್ಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಹೇಳೋದು, ಅತಿಯಾಗಿ ಮಕ್ಕಳನ್ನ ಅತೀ ಮುದ್ದು ಮಾಡಬೇಕು, ಪ್ರೀತಿ ಮಾಡಬೇಕು, ಅವ್ರನ್ನ ಜವಾಬ್ದಾರಿ ನಾವು ತಗೋಬೇಕು. ಇದ್ರ ಜೊತೆಗೆ ಅವ್ರನ್ನ ಅತಿಯಾಗಿ ಪ್ರೀತಿಸಬಾರ್ದು, ಅವರನ್ನು ಸ್ವತಂತ್ರವಾಗಿ ಕೆಲವೊಂದು ಸಲ ಬದುಕಾಗಿ ಬಿಡಬೇಕಾಗತ್ತೆ. ಅವರಿಗೆ ಎಕ್ಸಾಮ್ ಅದಾವ ಅಂದ್ರೆ ಅವ್ರು ಅದನ್ನು ಅದನ್ನು ಸ್ವೀಕಾರ ಮಾಡಿ ಪ್ರತಿದಿನ ಯಾವ ರೀತಿ ಸ್ಕೂಲಿಗೆ ಹೋಗ್ತಾರ ಅದನ್ನು ತಾವು ಪ್ರಿಪೇರ್ ಆಗಬೇಕಾಗತ್ತೆ. ಹಾಗೆ ಹಸಿವು ಅವರಿಗೆ ಅಂತ ಅದು ಗೊತ್ತಾಗೋ ತನಕ ಮಕ್ಕಳಿಗೆ ಊಟದ್ದು ಒಂದು ಮಹತ್ವವನ್ನು ಗೊತ್ತಾಗೋವರೆಗೆ ಮಕ್ಕಳಿಗೆ ಊಟ ಕೊಡೋದು ಕೂಡ ಕಡಿಮೆ ಮಾಡಬೇಕಾಗತ್ತೆ. ಅವರೇ ಹಸಿವಾಗಿದೆ ನಂಗೆ ಊಟಕ್ಕೆ ಕೊಡು ಮಮ್ಮಿ ಅಂತ ಬಂದಾಗ ನೀವು ಊಟಕ್ಕೆ ಕೊಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಅವ್ರಿಗಿನ್ನೂ ಹಸಿವು ಆಗಿರುತ್ತೋ ಬಿಟ್ಟಿರುತ್ತೋ ನೀವೇ ಊಟ ಮಾಡಿಸ್ತೀರಿ, ನೀವೇ ನೀರು ಕುಡಿಸ್ತೀರಿ. ಆ ರೀತಿ ಒಂದು ಮಾಡೋದ್ರಿಂದ ಮಕ್ಕಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಕೆಲವು ಮಕ್ಕಳು ಏನಾಗ್ಬಿಡ್ತಾರೆ, ಏನೋ ನಮಗೆ ಅವ್ರಿಗೆ ಅವ್ರ ಅದ್ರದ್ದೇ ಅವ್ರ ಮೇಲೆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ. ಆಮೇಲೆ ಎಷ್ಟು ಲೇಜಿ ಆಗಿಬಿಡ್ತಾರೆ ಅಂದ್ರೆ ಅವರು ಎಷ್ಟೊಂದು ಲೇಜಿ ಆಗ್ತಾರೆ ಅಂದ್ರೆ ಅಂದ್ರೆ ಅವರು ಯಾವ ಕೆಲಸಕ್ಕೂ ನಾ ಮಾಡೋಕ್ಕೆ ಬರೋಂಗೇ ಇಲ್ಲ, ಎಲ್ಲ ಅವರೇ ಯಾರೋ ಮಾಡಿಕೊಡ್ತಾರೆ. ಈಗ ಬರೆಯೋ ಇಲ್ಲ ಮಮ್ಮಿ ಬರ್ಕೊಡ್ತಾರೆ, ಇದನ್ನು ಪ್ರಾಕ್ಟೀಸ್ ಮಾಡೋ ಇಲ್ಲ ಮಮ್ಮಿ ಮಾಡಿಸ್ತಾರಪ್ಪ. ಆಮೇಲೆ ಒಂದು ಸ್ವಲ್ಪ ಮಾಡಿದರೆ ಸಾಕು ಕಾಲು ನೋಸ್ತದೆ ಮಮ್ಮಿ ನಂಗೆ. ಇನ್ನು ಏನೇ ಮಾಡಿದ್ರು ಅವರು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರ್ತಾರೆ. ಹಾಗಾಗಿ ಯಾವುದೂ ಅತಿ ಆಗಬಾರ್ದು. ಈ ರೀತಿಯಾಗಿ ಅತಿ ಪ್ರೀತಿ ಅದು ಒಳ್ ಒಳ್ಳೆಯದಲ್ಲ, ಈ ರೀತಿಯಾಗಿ ಅತಿ ನೆಗ್ಲೆಕ್ಟ್ ಮಾಡೋದು ಒಳ್ಳೆಯದಲ್ಲ, ಈ ರೀತಿಯಾಗಿ ಕೆಲವೊಂದು ಟೆನ್ಷನ್ಗಳನ್ನು ನಾವೇ ತಗೊಳ್ಳೋದು ಒಳ್ಳೆಯದಲ್ಲ. ಯಾವ ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕು ಎಲ್ಲನೂ ಒಂದು ಲಿಮಿಟಲ್ಲೇ ಮಾಡಬೇಕು. ಕೆಲವೊಂದು ಮಕ್ಕಳನ್ನ ಕೆ ಎಲ್ಲ ಸಮಯದಲ್ಲಿ ನೆಗ್ಲೆಕ್ಟ್ ಮಾಡಬಾರ್ದು. ಕೆಲವೊಂದು ಮಾತುಗಳನ್ನು, ಮಕ್ಕಳ ಮಾತನ್ನು ನಾವು ಕೇಳಬೇಕಾಗತ್ತೆ. ಯಾಕಂದರೆ ಅವರು ನಮಗೊಂದೊಂದು ಸಲ ಹೇಳೋದನ್ನು ನಾವು ಕೇಳದೆ ಹೋದರೆ ಕೆಲವೊಂದು ಸಲ ಇಂಪಾರ್ಟೆಂಟ್ ಸುದ್ದಿನೇ ಇದ್ದರೂ ಕೂಡ ನಮ್ಮ ಅಪ್ಪ ಅಮ್ಮ ನೆಗ್ಲೆಕ್ಟ್ ಮಾಡ್ತಾರೆ, ನನ್ನನ್ನು ಯಾವತ್ತೂ ಲಕ್ಷ್ಯ ತೊಗೊಳ್ಳೋದೇ ಇಲ್ಲ, ನಾನು ಅವ್ರು ಹೇಳೋದು ಏನು ಉಪಯೋಗ ಇಲ್ಲ ಅಂತ ಕೆಲವೊಂದಿಷ್ಟು ವಿಷಯಗಳನ್ನ ಕೂಡ ಅವರು ಮುಚ್ಚಿಡ್ಬೋದು. ಅವ್ರದ್ದು ಒಂದು ಮನಸ್ಸಿನ ಸ್ಥಿತಿ ಆ ಥರ ಒಂದು ಬಂದ್ಬಿಡುತ್ತೆ. ಹಾಗಾಗಿ ನಾನು ಹೇಳೋದು ಸ್ನೇಹಿತರೆ, ಅವರು ಹೇಳೋದು ಅವರ ಒಂದು ಮನಸ್ಸಿನ ಭಾವನೆಗಳನ್ನು ಕೂಡ ನಾವು ಕೇಳಬೇಕಾಗತ್ತೆ. ಅದೇ ರೀತಿ ನಮ್ಮ ಕೆಲವೊಂದಿಷ್ಟು ಭಾವನೆಗಳನ್ನು ಹತ್ತಿಟ್ಕೋಬೇಕಾಗತ್ತೆ. ಅತಿಯಾದ ಪ್ರೀತಿನೂ ಕೂಡ ನಾವು ಮುಚ್ಚಿಟ್ಕೋಬೇಕಾಗತ್ತೆ. ಮಕ್ಕಳ ಮೇಲೆ ಪ್ರೀತಿ ಇರಲಿ, ದೂರಿಂದ ನೋಡ್ತಾ ಇರಬೇಕು. ಏನು ಮಾಡ್ತಾನೆ ಅವನು ನೆಕ್ಸ್ಟು, ಹೇಳ್ತಾನ, ಬಿದ್ದ ಓಡಿ ಹೋಗಬಾರ್ದು. ಅವನು ಹೇಳಕ್ಕೆ ನಾವು ಬಿಡಬೇಕು, ಅವರಾಗೆ ಖುದ್ದು ಎದ್ದು ನಿಲ್ಲೋದಕ್ಕೆ ನಾವು ಬಿಡಬೇಕು. ಅದನ್ನು ಬಿಟ್ಟು ಓಡಿ ಹೋಗಿ ನಾವು ಹಿಡ್ಕೊಂಡ್ಬಿಟ್ರೆ ಏಳುವಂಥ ಒಂದು ಪ್ರಯತ್ನ ಏನು ಮಾಡ್ತಿತ್ತಲ್ವ ಆ ಮಗು, ಅದು ಇನ್ನೊಂದು ಸಲ ಆ ಪ್ರಯತ್ನನ ಮಾಡೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಹೇಳೋದು ಇಷ್ಟೇ. ವೀಕ್ ಇರ್ತಾರೆ ಅವ್ರು, ಜಾಸ್ತಿ ಔಟ್ ಔಟ್ಡೋರ್ ಗೇಮ್ಸ್ ಆಡೋದೇ ಇಲ್ಲ ಅವರು. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ತಾಯಿರಿ, ಸ್ಕೂಲಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥ ಏನು ಮಕ್ಕಳು ಇರ್ತಾರೆ ಅವರೆಲ್ಲ ಔಟ್ಡೋರ್ ಗೇಮ್ಸಲ್ಲಿ ಟಾಪ್ ಇರ್ತಾರೆ. ವಾಲಿಬಾಲ್, ಥ್ರೋಬಾಲ್ ಪ್ರತಿಯೊಂದು. ಅದೇ ಸಿಟಿಯಲ್ಲಿ ಇರ್ತಕ್ಕಂಥ ಮಕ್ಕಳು ಅವರು ಇಂಡೋರ್ ಗೇಮಲ್ಲಿ ಕೂಡ ಟಾಪ್ ಇರ್ತಾರೆ. ಅವ್ರು ಚೆಸ್ಸು, ಕೇರಮ್ಮು, ಟೆನ್ನಿಸ್ಸು ಇದೇ ರೀತಿ ಅವರು ಮನೆ ಒಳಗಿನ ಒಂದು ಏನು ವಾತಾವರಣ ಇರುತ್ತಲ್ಲ ಅದರಲ್ಲಿ ಅವ್ರು ಟಾಪ್ ಇರ್ತಾರೆ. ಸ್ಟಡಿ ಮಾಡೋದ್ರಲ್ಲಿ ಟಾಪ್ ಇರ್ತಾರೆ. ಅದನ್ನು ಬಿಟ್ಟರೆ ಹೊರಗಿಂದ ಅವ್ರಿಗೆ ಏನು ಪ್ರಪಂಚ ಗೊತ್ತಿರೋದಿಲ್ಲ. ಹೊರಗೆ ಹೋಗೋಕ್ಕೂ ಕೂಡ ಅವ್ರಿಗೆ ಭಯ ಆಗಿರುತ್ತೆ. ಯಾಕಂದರೆ ಸಣ್ಣವರಿದ್ದಾಗಿಂದ ಹಿಡಿದು ತಾಯಿ ಅದೇ ಒಂದು ಭಾವನೆಗಳನ್ನು ತುಂಬಿಟ್ಟಿರ್ತಾಳೆ. ಅದೇ ರೀತಿ ಮನೆಯಲ್ಲಿ ತಾಯಿ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಬಾಜು ಅಕ್ಕಪಕ್ಕದವ್ರು ಯಾರಾದರೂ ಬಾಗಿಲ ಬಡಿದ್ರೆ ತೆಗಿಬೇಡ, ಯಾರು ಏನು ಅಂತ ಕೇಳಿ ನೋಡು, ಆ ಮನೆ ಒಳಗಡೆ ಬಾಗಿಲ ಹಾಕ್ಕೊಂಡು ಇರೋದಕ್ಕೆ ಹೇಳೋದ್ರಿಂದ ಹೊರಗಡೆ ಇನ್ನೂ ನೋಡೋದಕ್ಕೆ ಅವ್ರಿಗೆ ಭಯ ಅನ್ನೋದು ಶುರುವಾಗುತ್ತೆ. ಯಾರು ಹಳ್ಳಿಯವ್ರು ಕೇಳ್ರಿ, ಯಾರು ಬರಲಿ, ಯಾರೇನು ಮಾಡ್ತಾರೆ ನಮ್ಗೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಹಾಗೆ ತಾಯಿ ಕೂಡ ಏನು ಮಾಡ್ತಾಳೆ, ಸಿಟಿಯಲ್ಲಿರ್ತಕ್ಕಂಥ ನಂಬಿಕೆ ಅನ್ನೋದು ಬರ್ತಾ ಬರ್ತಾ ತುಂಬಾ ಕಡಿಮೆ ಆಗ್ತಾಯಿದೆ. ಅದು ಕಾರಣ ಸಮಾಜದಲ್ಲಿ ಆಗುವಂಥ ಕೆಲವೊಂದು ಅಹಿತಕರ ಘಟನೆಗಳಿಂದ ಕೂಡ ಈ ರೀತಿಯಾಗಿ ತಾಯಂದಿರು ಆಲ್ಮೋಸ್ಟ್ ಎಲ್ಲ ತಾಯಂದಿರು ನನ್ನನ್ನು ಹಿಡಿದು ಕೂಡ ಸ್ವಲ್ಪ ಒಂದು ಭಯನ ಒಂದು ತುಂಬಿಕೊಂಡಿರ್ತೀವಿ. ಆ ಭಯನ ನಾವು ಗೊತ್ತಾಗದೆ ಮಕ್ಕಳ ಮೇಲೆ ಹಾಕ್ತಾ ಇರ್ತೀವಿ. ಕಾರಣ ಇಷ್ಟೇ ಸ್ನೇಹಿತರೆ, ಆ ತಾಯಿಗೆ ಒಂದು ಭಯ, ನಾ ಇಲ್ಲದಾಗ ಮನೆಗೆ ಯಾರು ಬಂದರೇನು, ಪಕ್ಕದವ್ರು ಏನು, ಯಾರು ಏನು ಅನ್ನೋ ಒಂದು ಭಯ ಅವ್ರಿಗೆ ಕಾಡ್ತಾನೆ ಇರುತ್ತೆ. ಅದೇ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ತಾಯಿ ಎಲ್ಲರ ಮೇಲೆ ನಂಬಿಕೆ, ಇವರು ಅಣ್ಣ, ಇವ್ರ ತಮ್ಮ, ಇವ್ರ ಕಾಕ, ಇವ್ರ ಅಜ್ಜ, ಅವ್ರು ಯಾರೂ ರಿಲೇಷನ್ ಇರೋದಿಲ್ಲ. ಆದರೂ ಕೂಡ ತಂದೆಲ್ಲ ಒಂದು ಬಳಗ ಇಲ್ಲೇ ಇದೆ ಅನ್ನೋ ಒಂದು ಲೋಕನೇ ಸೃಷ್ಟಿ ಮಾಡಿಬಿಟ್ಟಿರ್ತಾರೆ. ಅದೇ ಸಿಟಿಯಲ್ಲಿರ್ತಕ್ಕಂಥ ಇರೋರು ಪಕ್ಕದ ಮನೆಯವ್ರನ್ನೇ ನಂಬೋಂಗಿಲ್ಲ. ಯಾಕಂದ್ರೆ ಹೇಳಿ ಅವರು ನಮ್ಮನ್ನು ನಂಬೋದಿಲ್ಲ, ನಾವು ಅವ್ರನ್ನ ನಂಬೋದಿಲ್ಲ. ಮಾತಾಡ್ತಿರ್ತೀವಿ ಹಾಯ್, ಆ ತಕ್ಷಣ ಬಾಯ್ ಅಷ್ಟೇ, ಓಕೆ, ಹೊರಗಿಂದ ಹೊರಗೇ ಮಾತಾಡ್ಬಿಡ್ತೀವಿ. ಆಮೇಲೆ ಇನ್ಯಾವುದಕ್ಕೂ ನಾವು ಅವ್ರ ಮೇಲೆ ಅಷ್ಟು ಅವಲಂಬಿತ ಆಗೋದಿಲ್ಲ. ಅದೇ ರೀತಿ ನಾವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ತಪ್ಪುಗಳನ್ನ ನಮ್ಮ ಮಕ್ಕಳು ನಮ್ಮನ್ನೇ ನೋಡ್ತಾ ಇರ್ತಾರಲ್ವ, ಅವರು ಕೂಡ ನಮ್ಮನ್ನೇ ಫಾಲೋ ಅಪ್ ಮಾಡಿ ಈಗಿನ ಮಕ್ಕಳಲ್ಲಿ ಕೂಡ ನಂಬಿಕೆ ಅನ್ನೋದು ತುಂಬಾ ಕಡಿಮೆ ಆಗ್ತಿದೆ. ಮಕ್ಕಳಲ್ಲಿ ನಾವು ಬೆಳೆಸ್ತಾ ಬೆಳೆಸ್ತಾ ಮಕ್ಕಳಲ್ಲಿ ಆತ್ಮವಿಶ್ವಾಸನ ಕೂಡ ಕಡಿಮೆ ಮಾಡಿಬಿಡ್ತೀವಿ. ಸಾಕಷ್ಟು ಗೊತ್ತಿಲ್ಲದ ಹಾಗೆ ಅವ್ರ ಕಡೆ ಒಂದು ಆತ್ಮವಿಶ್ವಾಸನ ತುಂಬಾ ಕಡಿಮೆ ಮಾಡ್ತೀವಿ. ಎಲ್ಲಿ ಯಾರು ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳು, ಯಾರನ್ನೂ ನಂಬೇಡ, ಯಾರು ಕರೆದ್ರು ಹೋಗಬೇಡ, ಏನು ಹೇಳಿಕೊಟ್ಟರೂ ಕೂಡ ನಾವು ಸಾಕಷ್ಟು ಒಂದು ನಕಾರಾತ್ಮಕ ವಿಚಾರಗಳನ್ನೇ ಹೇಳಿರ್ತೀವಿ. ಯಾವುದೋ ಒಂದು ಪಾಸಿಟಿವ್ ಧನಾತ್ಮಕ ಹೇಳೋದಿಲ್ಲ. ಏನಾಗೋದಿಲ್ಲ ಹೋಗು, ಎಲ್ಲದರಲ್ಲಿ ನೀವು ಮುನ್ನುಗ್ಗು, ಎಲ್ಲದರಲ್ಲಿ ಭಾಗವಹಿಸು, ಯಾರು ಬಂದು ಕೇಳಿದರೂ ನೀವು ಮಾತಾಡು, ಸ್ಟೇಜ್ ಮೇಲೆ ಹೋಗು ಅಂತ ಹೇಳೋದೇ ಇಲ್ಲ. ಅದಕ್ಕಿಂತ ಮುಂಚೆ ನಾವು ಅವ್ರನ್ನ ಒಂದು ತಡೆಯುವ ಒಂದು ಪ್ರಯತ್ನ ಮಾಡ್ತೀವಿ. ಎಲ್ಲಿಂದ ಸಣ್ಣ ಒಂದು ಮೂರು ವರ್ಷದ ಬುದ್ಧಿ ನೂರು ವರ್ಷ ಅಂತ ಹೇಳ್ತೀವಿ. ಅವ್ರು ಮೂರು ವರ್ಷ ಸ್ಕೂಲಿಗೆ ಸ್ಟಾರ್ಟ್ ಆಗಬೇಕು ಅನ್ನೋ ಹೊತ್ತಿಗೆ ನಾವು ಆಲ್ಮೋಸ್ಟ್ ತಾಯಂದಿರು ಮಾಡು ಫಂಕ್ಷನ್ ಎಲ್ಲ ಭಾಗವಹಿಸು, ಸ್ಕೂಲಲ್ಲೆಲ್ಲ ಇರು, ಆವಾಗೆಲ್ಲ ತಾಯಿನೇ ಅವ್ರ ಜೊತೆ ಇರ್ತಾಳೆ. ಅದನ್ನು ಬಿಟ್ಟರೆ ತಾಯಿ ಇಲ್ಲ, ಅವಳಿನ ತಾಯಿನ ಬಿಟ್ಟು ದೂರ ಹೋಗ್ತಾಳೆ ಅಂದರೆ ಮಕ್ಕಳಿಗೆ ಸಾಕಷ್ಟು ರೀತಿ ಇದರಿಂದ ಬೆಳೀತಾ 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 ಸಾಕಷ್ಟು ರೀತಿ ಇದರಿಂದ ಮಕ್ಕಳಿಗೆ ತುಂಬಾ ಹೊಡೆತ ಬೀಳ್ತಾವೆ. ಎದಕ್ಕೆ ಯಾವಾಗ ಬೀಳ್ತಾವೆ ಅಂದರೆ ಸ್ನೇಹಿತರೆ, ತಾಯಿ ಒಂದು ಟೆಂತ್ ಅಂತ ಎಜುಕೇಷನ್ ಆದಮೇಲೆ ಮಕ್ಕಳು ಮತ್ತು first P U second P U C ಎಲ್ಲೋ ಹೊರಗಡೆ ಹೋಗಬೇಕು, ಅವ್ರೇನು ಹಾಸ್ಟೆಲಲ್ಲಿ ಇರುವಂಥ ಒಂದು ಪ್ರಸಂಗ ಬಂದಾಗ ಕೂಡ ಅವರಲ್ಲಿ ಒಂದು ಭಯ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಭಯದಿಂದ ಅವರು ಹಾಸ್ಟೆಲಲ್ಲಿ ಕೂಡ ಅಡ್ಜಸ್ಟ್ ಆಗೋದಿಲ್ಲ. ಯಾವಾಗ ನೋಡಿದರೂ ಮನೆ ಮನೆ ಮನೆ, ಮನೆಗೆ ಬರಬೇಕು ಅನ್ನೋ ಒಂದು ತಲೆಯಲ್ಲಿ ಅವ್ರು ಕೂತು ಬಿಟ್ಟಿರ್ತೈತೆ. ಮನೆಯೇ ಬೆಸ್ಟು, ಮಮ್ಮಿನೇ ಬೆಸ್ಟು, ಮನೆ ಜೊತೆ ಇರೋದ್ರಿಂದ ನನಗೊಂದು ಸೇಫ್ಟಿ ಇರುತ್ತೆ, ಯಾವುದೇ ರೀತಿ ಭಯ ಇರೋದಿಲ್ಲ ಅನ್ನೋ ಒಂದು ಕೂಡ ಶುರುವಾಗುತ್ತೆ. ಇಲ್ಲಿ ತಾಯಿ ಆದವಳು ಪಾತ್ರ ಏನಾಗಿರುತ್ತೆ ಅಂದರೆ, ಸಿಟಿಯಲ್ಲಿರ್ತಕ್ಕಂಥ ಒಬ್ಬ ತಾಯಿ ಅವಳ ಒಂದು ಮನಸ್ಸು ಸಾಕಷ್ಟು ಭಯದಿಂದನೇ ಇರುತ್ತೆ. ಎಲ್ಲಿ ಏನಾಗಿಬಿಡುತ್ತೋ, ಯಾರು ನಂಬೋದು, ಎಲ್ಲಿ ಹೊರಗೆ ಹೋದರೆ ನನ್ನ ಮಗುಗೆ ಗಾಡಿ ಹಾದು ಬಿಡುತ್ತೇನೋ, ಆಕ್ಸಿಡೆಂಟ್ ಆಗುತ್ತೇನೋ, ಆಟೋಕ್ಕೆ ಹೋಗ್ಚಿದ್ರೆ ಹೇಗೆ, ತಾನೇ ಕಷ್ಟಪಟ್ಟು ಮಕ್ಕಳನ್ನ ಬಿಟ್ಟು ಬರ್ತಾಳೆ, ತಾನೇ ಕಷ್ಟಪಟ್ಟು ಮಕ್ಕಳನ್ನ ಕರ್ಕೊಂಡು ಬರ್ತಾಳೆ, ಕರ್ಕೊಂಡು ಬಂದು ಆದಮೇಲೂ ಕೂಡ ಸಾಕಷ್ಟು ಕಡೆ ಎಲ್ಲ ಟ್ಯೂಷನ್ಗೆ ಹಾಕೋದಿರುತ್ತೆ, ಅದಕ್ಕೂ ತಾನೇ ಹೋಗ್ತಾಳೆ. ಅವ್ರನ್ನ ಫ್ರೀಯಾಗಿ ಒಬ್ಬಂಟಿಗಾಗಿ ಮಕ್ಕಳನ್ನ ಬಿಡುವಂಥ ಮನಸ್ಥಿತಿ ತಾಯಿಯಂದಿರಲ್ಲಿ ಆಲ್ಮೋಸ್ಟ್ ಜಾಸ್ತಿ ಇದೆ. ಯಾಕಂದರೆ ಅವಳು ನೋಡ್ತಕ್ಕಂಥ ಒಂದು ಸಮಾಜ ಸಾಕಷ್ಟು ಕೆಲವೊಂದು ಕಡೆ ನಾವು ಯಾವುದಾದ್ರೂ ಒಂದು ಘಟನೆಗಳನ್ನ ನೋಡಿದಾಗ ಕೆಲವೊಂದು ಕಡೆ ನಮಗೆ ಭಯ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಮಕ್ಕಳು, ನಮ್ಮ ಮಕ್ಕಳನ್ನ ನಾವು ಕಾಯಬೇಕು, ನಮ್ಮ ಮಕ್ಕಳನ್ನ ನಾವು ಜಾಗೃತಿಯಿಂದ ಇಟ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ತಾಯಿ ಆ ರೀತಿಯಾಗಿ ಮಕ್ಕಳನ್ನ ಬೆಳೆಸ್ತಾ ಹೋಗ್ತಾಳೆ ಸ್ನೇಹಿತರೆ. ಇದು ಸಿಟಿಲಿರ್ತ ಇರ್ತಕ್ಕಂಥ ತಾಯಂದಿರಿಗೂ ಹಳ್ಳಿಯಲ್ಲಿರ್ತಕ್ಕಂಥ ತಾಯಂದಿರಿಗೂ ಮನೋಬಲ ಸಾಕಷ್ಟು ಇಲ್ಲಿ ಬದಲಾವಣೆ ಆಗಿದೆ. ಸಿಟಿಯಲ್ಲಿರ್ತಕ್ಕಂಥ ತಾಯಂದಿರು ಫ್ರೀಯಾಗಿ ಇರ್ತಾರೆ, ಮಕ್ಕಳನ್ನೆಲ್ಲ ಕಡೆ ಹೋಗ್ತಾರೆ, ಕರ್ಕೊಂಡು ಬರ್ತಾರೆ, ಎಲ್ಲ ಒಂದಕ್ಕೂ ಇರ್ತಾರೆ ತಾಯಂದಿರು. ಅದೇ ಹಳ್ಳಿಯಲ್ಲಿರ್ತಕ್ಕಂಥ ತಾಯಂದಿರಿಗೆ ಅವ್ರ ಹೊಲದಲ್ಲಿ ಕೆಲಸ ಆಗಲಿ, ಮನೆಯಲ್ಲಿ ಸಾಕಷ್ಟು ಕೆಲಸ ಆಗಲಿ, ಎಲ್ಲನೂ ಅವರೇ ಮಾಡ್ಕೋಬೇಕಾಗಿರುತ್ತೆ. ಹಾಗಾಗಿ ಅವರು ಮಕ್ಕಳಿಗೆ ಎಲ್ಲ ಕಡೆಯೂ ಅವರು ಹೋಗೋಕ್ಕೆ ಸಾಧ್ಯನೇ ಇರೋದಿಲ್ಲ. ಯಾಕಂದ್ರೆ ಹಳ್ಳಿ ವಾತಾವರಣನೇ ಬೇರೆ. ಏ ಮಗನ ಜೊತೆ ಬೆನ್ನು ಹತ್ತಿ ಎಲ್ಲಂತ ಹೋಗ್ತೀನಿ ನೀನು, ಬಿಟ್ಬಿಡು, ಅವರಷ್ಟು ಪಾಡಿಗೆ ಅವ್ರು ಹೋಗ್ತಾರೆ. ಹಾಗಾಗಿ ಅಲ್ಲಿ ಮಕ್ಕಳನ್ನ ನಾವು ಎಷ್ಟು ಫ್ರೀಯಾಗಿ ಬಿಡ್ತೀವಿ ಅವರು ಅಷ್ಟೇ ಫ್ರೀಯಾಗಿ ಅಲ್ಲಿ ಮುಂದುವರಿತಾರೆ. ನಾವಿಲ್ಲಿ ಮಕ್ಕಳನ್ನ ಎಷ್ಟು ಅವ್ರನ್ನ ಹಿಡಿತದಿಂದ ಇಟ್ಕೊಂಡು ನಮ್ಮ ಒಂದು ಹಿಡಿತದಲ್ಲೇ ಇರಲಿ ನಮ್ಮ, ಯಾಕಂದರೆ ಅವ್ರ ನಮ್ಮ ಭಯನ ಅವ್ರ ಮೇಲೆ ಹಾಕ್ತಾ ಇರ್ತೀವಿ. ಮಕ್ಕಳಿಗೆ ಇಲ್ಲಿ ಏನಾಗಿಬಿಡುತ್ತೋ, ಯಾರಿಂದ ಏನು ಅಪಾಯ ಬರುತ್ತೋ, ಒಬ್ರನ್ನ ಹೇಗೆ ಬಿಡೋದು ಅನ್ನೋ ಒಂದು ಭಯಕ್ಕೆ ನಾವು ಇಲ್ಲಿ ಮಕ್ಕಳನ್ನ ಫ್ರೀಯಾಗಿ ಬಿಡೋದೇ ಇಲ್ಲ. ಹಾಗಾಗಿ ಮಕ್ಕಳು ಕೂಡ ಅಷ್ಟೇ ಒಂದು ಕಾನ್ಫಿಡೆನ್ಸನ್ನು, ಒಂದು ತಮ್ಮ ಆತ್ಮವಿಶ್ವಾಸನ ಕಡಿಮೆ ಮಾಡ್ಕೊತಾ ಹೋಗ್ತಾವೆ. ಆದಷ್ಟು ನಾ ತಾಯಂದಿರಿಗೆ ಹೇಳೋದು ಸ್ನೇಹಿತರೆ, ಹಳ್ಳಿಯಲ್ಲೇ ಆಗಲಿ ಸಿಟಿಯಲ್ಲೇ ಆಗಲಿ ಮಕ್ಕಳನ್ನ ಒಂದು ಏಜ್ವರೆಗೆ ನಾವು ಕಾಯಬೇಕಾಗತ್ತೆ. ಆ ಆ ಏಜ್ ಮುಗಿತಪ್ಪ, ಒಂದು ಎಂಟು ವರ್ಷ, ಒಂದು ಐದನೇತ್ತ ಬಂದು ಆರನೇತ್ತ ಬಂದ್ಲಪ್ಪ ಅಂದ್ರೆ ಹೈಸ್ಕೂಲ್ ಮಟ್ಟಕ್ಕೆ ಬಂತು ಅಂದ್ರೆ ಆ ಹುಡುಗಿಗೆ ಆದಷ್ಟು ತಮ್ಮದೇ ಆದ ಕೆಲಸನ ಅವ್ರಿಗೆ ಮಾಡೋಕೆ ಹೇಳಬೇಕಾಗತ್ತೆ. ಆ ರೀತಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ತಾ ಹೋದಲ್ಲಿ ಅವ್ರು ದೈಹಿಕವಾಗಿ ನಾವಿಷ್ಟು ವಜ್ಜನ ಎತ್ತಬಲ್ಲೆವು, ಇಷ್ಟು ತಾಕತ್ತು ನಮ್ಮಲ್ಲಿ ಐತಿ, ಹಸಿವು ಕೂಡ ಅವ್ರಿಗೆ ಚೆನ್ನಾಗೇ ಆಗುತ್ತೆ. ಅದೇ ರೀತಿ ನಾವು ಸಾಕಷ್ಟು ಜನರಿಗೆ ನಾವು ನೇರವಾಗಿ ಮಾತಾಡೋದನ್ನು ಕಲಿತೀವಿ. ಯಾರಿಗೆ ಅಂಜಬೇಕು ಅನ್ನೋ ಒಂದು ಫೀಲ್ ಕೂಡ ಅವರಲ್ಲಿ ಬರೋದಿಲ್ಲ. ಸೊ ಭಯನ ಅವ್ರ ಮನಸ್ಸಲ್ಲಿರ್ತಕ್ಕಂಥ ಒಂದು ಭಯನ ತೆಗೆದು ಅವ್ರ ಕಾಲ ಮೇಲೆ ಅವ್ರು ನಿಲ್ಲುವಂಗೆ ಮಾಡೋದು ತಾಯಿಯಾದ ಎಲ್ಲ ತಾಯಿಯಂದಿರಾದ ಒಂದು ಕರ್ತವ್ಯ. ಮಾಡ್ತಾನೆ ಇರ್ತೀವಿ, ಬಟ್ ಕೆಲವೊಂದಿಷ್ಟು ಹಿಂದಿಂದ ಹಿಂದಿಂದ ಒಂದಿಷ್ಟು ಭಯನೂ ಕೂಡ ಪ್ಲಸ್ ಮಾಡಿ ಸೇರಿಸ್ತಾನೆ ಇರ್ತೀವಿ. ಅವ್ರಿಗೆ ಧೈರ್ಯನೂ ಕೊಡ್ತಿರ್ತೀವಿ, ಫಸ್ಟ್ ಇದನ್ನು ಭಯನೂ ಹಾಕ್ತಾ ಇರ್ತೀವಿ. ಅದಕ್ಕೆ ಧೈರ್ಯ ಜೊತೆಗೆ ಭಯನ ಹಾಕಬೇಡಿ, ಧೈರ್ಯ ಜೊತೆಗೆ ಆತ್ಮವಿಶ್ವಾಸನ ಸೇರಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಖಂಡಿತವಾಗಿ ಇವತ್ತಿನ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಇತ್ತಿತ್ತಲಾಗಿ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನ ಅಣ್ಣನ ಜೊತೆ ಮಾಡಿ ರೀಲ್ಸ್ ಮಾಡಿ ಬಿಟ್ಟಿದ್ದೆ, ಒಂದೆರಡು ವಿಡಿಯೋ ಬಿಟ್ಟಿದ್ದೆ. ತುಂಬ ಜನ ತುಂಬ ಕಮೆಂಟ್ಸ್ ಬರೆದಿದ್ದೀರಿ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನನ್ನ ಮಗಳ ಒಂದು ಬರ್ತ್ಡೇನೂ ಕೂಡ ವಿಡಿಯೋ ಮಾಡಿ ಕಳಿಸಿದ್ದೆ. ಅದಕ್ಕೂ ಕೂಡ ಇನ್ನೂವರೆಗೂ ಕೂಡ ಇವತ್ತು ತಾರೀಕು ಐದು ಐದು ತಾರೀಕಾದರೂ ಕೂಡ ಸಾಕಷ್ಟು ಅವಳಿಗೊಂದು ಹಾರೈಕೆ, ವಿಶಸ್, ಅವಳ ಮೇಲೆ ಇರ್ತಕ್ಕಂಥ ಒಂದು ಪ್ರೀತಿ ಸಾಕಷ್ಟು ಜನರು ಕಳಿಸಿದ್ದೀರಿ. ಪ್ರತಿಯೊಬ್ಬ ಯಾರೆಲ್ಲ ನನ್ನ ಮಗಳಿಗೆ ವಿಶ್ ಮಾಡಿದ್ದೀರಿ ಅವರಿಗೆಲ್ಲ ಒನ್ಸ್ ಅಗೇನ್ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸದೊಂದು ಮನಸ್ಸೇ ಓ ಮನಸ್ಸೇ ಸಂಚಿಕೆಯಲ್ಲಿ ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಷಯದ ಮೇಲೆ ಅಂತ ತೊಗೊಂಡು ಬರ್ತೀನಿ ಸ್ನೇಹಿತರೆ. ಹಾಗಾದರೆ ಸರಿ, ಹೋಗಿ ಬರೋದಾ? ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.